Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಆಯಿ, ವನಜ ಹಾಗೂ ಸಿಂಚು ಹಾಗೂ ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಹೇಗಾದರೂ ಮನಸ್ಸು ಬರುತ್ತೆ ನಿಮಗೆ, ಈ ಥರ ಬಿಟ್ಟಿಯಾಗಿ ಊಟ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಚೆನ್ನಾಗಿ ಆಯಿ ಬೈತಿದ್ರೆ ಇಲ್ಲಿ ಸಾಹಿತ್ಯಗಂತೂ ಆಯಿ ಮೇಲೆ ತುಂಬ ಕೋಪ ಬರ್ತಾ ಇರುತ್ತೆ. ಈಗ ಆಯಿ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀರಾ, ನಾಳೆ ಒಂದು ದಿನ ನಿಮಗೇನಾದರೂ ಆ ಪ್ರಸನ್ನ ಅಂಕಲೇ ನಿಮ್ಮ ಮಗ ಅಂತ ಹೇಳಿ ಗೊತ್ತಾದ ಮೇಲೆ ಏನು ಮಾತಾಡ್ತೀರಾ ಏನೋ, ನಾನು ನೋಡ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಆಯಿನ ಮನಸ್ಸಲ್ಲೇ ಬೈಕೋತಾ ಇರ್ತಾರೆ. ಆಗ ಇಲ್ಲಿ ಪದೇ ಪದೇ ಆಯಿ ಬೈತಾನೆ ಇರ್ತಾರೆ ಇರೋದ್ರಿಂದ ಇಲ್ಲಿ ಸಾಹಿತ್ಯಗಂತೂ ತುಂಬಾ ಆಯಿ ಮೇಲೆ ಕೋಪ ಬಂದ್ಬಿಟ್ಟಿರುತ್ತೆ. ಹೇಗಾದರೂ ಮಾಡಿ, ಹೇಗಾದರೂ ಏನಾದರೂ ಕಾರಣ ಇಲ್ಲಿ ಫೋಟೋ ಇಟ್ಕೊಂಡು ಯಾರಾದರೂ ಅಂತ ಹೇಳಿ ಹುಡುಕ್ತಿದ್ದೀರಾ. ಯಾಕಂದರೆ ಪ್ರಸನ್ನ ಜೊತೆ ಅಂತೂ ಯಾರೂ ಇರೋರು ಅದು ಬೇರೆ ಯಾರು ಹುಡುಗಿ ಇಲ್ಲ, ಅರುಂಧತಿ ಅತ್ತೆನೇ. ಹೇಗಾದರೂ ಮಾಡು ಈ ವಿಷಯನ ನಾನು ಈ ಕಡೆ ಆಯಿಯಿಂದನೇ ಬಾಯಿ ಬಿಡಿಸ್ಬೇಕು. ಹಾಗೆ ಆಯಿಗೆ ಒಬ್ರಿಗೆ ನೋವು ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ, ಹಾಗೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಅವರಿಗೂ ಗೊತ್ತಾಗಬೇಕು. ಹಾಗೆ ಅಂತ ಹೇಳಿ ಮಗನಿಗೇನೆ ಈ ಜನ್ಮ ಕೊಟ್ಟೆ ಅಂತ ಅವರು ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಪ್ಲಾನ್ ಮಾಡ್ತಾರೆ. ಪ್ಲಾನ್ ಪ್ರಕಾರ ಇಲ್ಲಿ ಕರ್ಣನಿಂದ ಆ ಚೈಲ್ಡ್ಹುಡ್ ಫೋಟೋ ಅಂದರೆ ಪ್ರಸನ್ನ ಹತ್ರ ಇದ್ದಿದ್ದಂಥ ಚೈಲ್ಡ್ಹುಡ್ ಫೋಟೋಸ್ನ ತಗೊಂಡು ಇಲ್ಲಿ ಆಯಿ ಹತ್ರ ಮಾತಾಡೋಕ್ಕೆ ಹೋಗ್ತಾರೆ. ಆಮೇಲೆ ಇಲ್ಲಿ ಸಾಹಿತ್ಯ ಆಯಿ ಜೊತೆ ಮಾತಾಡ್ತಿರ್ತಾರೆ. ಅಯ್ಯೋ ಆಯಿ, ನಿಮಗೊಂದು ವಿಷಯ ಗೊತ್ತಿಲ್ವಾ, ಅಪ್ಪ ಏನೋ ನಂಬಿದ್ರು, ಈ ಪ್ರಸನ್ನ ಅಂಕಲ್ ನಂಬಾರ್ದಾಗಿತ್ತು. ಯಾಕೆ ಅಂತ ಹೇಳಿ ಹೇಳಿದ್ರೆ ಅವ್ರ ಕಣ್ಣನ್ನು ಬದಲಾಯಿಸ್ಕೊಂಡು ಬದುಕ್ತಿದ್ದಾರಂತೆ ಆಯಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಿದ್ರೆ, ಏನು ಹೇಳ್ತಿದ್ಯಾ ಹಂಗಂದ್ರೆ ಏನು ಅಂತ ಆಯಿ ಕೇಳ್ತಾರೆ. ಅಯ್ಯೋ ಆಯಿ, ನಿಮಗೆ ಈ ವಿಷಯನೇ ಗೊತ್ತಿಲ್ವಾ, ಪ್ರಸನ್ನ ಅಂಕಲ್ ಇದ್ದದ್ದು ನೀಲಿ ಕಣ್ಗಳಂತೆ ಬೇಕು ಅಂತ ಹೇಳಿ ನಮ್ಮ ಮುಂದೆ ಎಲ್ಲ ಬ್ಲ್ಯಾಕ್ ಲೆನ್ಸ್ನ ಹಾಕಿ ಯೂಸ್ ಮಾಡ್ತಿದ್ದಾರಂತೆ. ಈ ನೀಲಿ ಕಣ್ಗಳನ್ನು ಅದು ಹೇಗೆ ಬ್ಲ್ಯಾಕ್ ಲೆನ್ಸ್ ಮಾಡ್ಕೋತಾರೋ ಅಂತ ಇಲ್ಲಿ ಸಾಹಿತ್ಯ ಅವರು ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಆಯಿಗಂತೂ ತುಂಬ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ನೀನು, ಪ್ರಸನ್ನದು ನೀಲಿ ಕಣ್ಗಳ ಹಾಗೆ ನಾನು ನೋಡಿದಾಗಲೆಲ್ಲ ಅದು ಕಪ್ಪು ಕಣ್ಗಳ ಇತ್ತಲ್ಲ ಅಂತ ಹೇಳಿ ಇಲ್ಲಿ ಆಯಿ ಹೇಳ್ತಾ ಇರ್ತಾರೆ. ಅಯ್ಯೋ ಆಯಿ, ಇದೆಲ್ಲ ನಮ್ಮನ್ನು ಹೇಮಾರ್ಸೋದಕ್ಕೋಸ್ಕರ ಮಾಡಿದ್ದು, ಇನ್ನು ಅದು ಎಷ್ಟೆಷ್ಟು ನಾಟಕ ಆಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ, ಅದು ಯಾರ ಎತ್ತ ಮಗನೋ ಅವರು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಬೇಕು ಬೇಕು ಅಂತಲೇ ಮಾತಾಡಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಆಯಿಗೆ ಕನ್ಫ್ಯೂಷನ್ ಶುರು ಆಗಿರುತ್ತೆ. ಹಾಗೆ ಏನು ನೀಲಿ ಕಣ್ಗಳು ಅಂತ ಹೇಳಿ ಇಲ್ಲಿ ಆಯಿ ತನ್ನ ಮಗ ಅಂದರೆ ಪ್ರಸನ್ನ ಅವರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಆದರೆ ಇಲ್ಲಿ ಆಯಿಗೆ ಪ್ರಸನ್ನನೇ ತನ್ನ ಮಗ ಅಂತ ಗೊತ್ತಿರಲ್ಲ. ನನಗೂ ಒಬ್ಬ ಮಗ ಇದ್ದ, ಅವನಿಗೂ ನೀಲಿ ಕಣ್ಗಳಿತ್ತು. ಇವತ್ತು ಅವನು ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಜೀವನ ನಮ್ಮನ್ನೆಲ್ಲ ಚಿಕ್ಕ ವಯಸ್ಸಲ್ಲೇ ಬಿಟ್ಟು ಹೊರಟೋದ ಅಂತ ಆಯಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಆಯಿ ಬೇಜಾರು ಮಾಡ್ಕೊಂಡಿರೋದನ್ನು ಸಾಹಿತ್ಯವರು ನೋಡ್ತಿರ್ತಾರೆ. ಆಗಲ್ಲ ಆಯಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮಗ ಆ ಪ್ರಸನ್ನ ಅಂತಲೇ ನಿಮ್ಮ ಮುಂದೆನೇ ಸತ್ಯ ಗೊತ್ತಾಗಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಒಂದು ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಪ್ಲ್ಯಾನ್ ಪ್ರಕಾರ ಎಲ್ಲರೂ ಕೂಡ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಅಂದರೆ ಮನೆಯವರೆಲ್ಲ ಇಲ್ಲಿ ಅರುಂಧತಿ ಆಯಿ ಪಕ್ಕ ಕೂತು ಊಟ ಮಾಡ್ತಿರ್ತಾರೆ. ಇಲ್ಲಿ ಅರುಂಧತಿ ಊಟ ಮಾಡ್ತಿರ್ತಾರೆ. ಇಲ್ಲಿ ಆಯಿಗಂತೂ ಅರುಂಧತಿ ನೋಡಿ ತನ್ನ ಮಗ ನೆನಪಾಗ್ತಿರ್ತಾರೆ. ಅಲ್ಲ ಅಲ್ಲ ಪ್ರಸನ್ನ ಥರನೇ ನನ್ನ ಮಗನ ಕಣ್ಣು ನೀಲಿಯಾಗಿತ್ತು, ಇಷ್ಟೊತ್ತಿಗೆ ಅವನು ಬದುಕಿದ್ರೆ ಪಾಪ ಅರುಂಧತಿ ಜೊತೆ ತಮ್ಮ ಇಷ್ಟು ಜನ ಖುಷಿಯಾಗಿ ಆಟ ಆಡಿಕೊಂಡು ಚಿಕ್ಕ ವಯಸ್ಸಿನಲ್ಲೇ ಇಬ್ಬರೂ ಇದ್ದರು. ಈಗ ನೋಡಿದ್ರೆ ಅವನು ಬದುಕೇ ಇಲ್ಲ. ಇವಾಗ ಇದ್ದಿದ್ರೆ ಇಲ್ಲಿ ಅರುಂಧತಿ ಜೊತೆ ತುಂಬ ಖುಷಿಯಾಗಿರ್ತಿದ್ದ ಅಂತ ಹೇಳಿ ಇಲ್ಲಿ ಆಯಿಯವರು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಆಯಿ ಯೋಚನೆ ಮಾಡ್ತಿರೋದನ್ನು ನೋಡಿ, ಯಾಕೆ ಆಯಿ ಈ ಥರ ಯೋಚನೆ ಮಾಡ್ತಿದ್ದೀರಾ, ಏನಾಯಿತು, ಏನಾದರೂ ತೊಂದರೆ ಆಗಿದೆಯಾ, ಊಟ ಮಾಡಿ ಅಂತ ಹೇಳಿ ಅರುಂಧತಿ ಅವರು ಹೇಳ್ತಾ ಇರ್ತಾರೆ ಆಯಿಗೆ. ಆದರೆ ಅರುಂಧತಿ ನನಗೆ ಒಂದು ಕೇಳಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಆಯಿ ಅವ್ರು ಹೇಳ್ತಿದ್ರೆ, ಏನಾಯಿ ಹೇಳಿ ಅಂತ ಹೇಳಿ ಕೇಳ್ತಾರೆ. ಆಗ ಯಾರಿಗೂ ಕೇಳಿಸ್ತಾ ಇರೋ ಥರ ಆಯಿ ಇಲ್ಲಿ ನಾನು ಈ ಥರ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡ್ಕೋಬೇಡ, ನಾನು ಕೇಳೋ ಪ್ರಶ್ನೆಯಿಂದ ನಿನಗೆ ಮನಸ್ಸಿಗೆ ನೋವಾಗ್ಬೋದು, ಆದರೂ ನಾನು ಕೇಳ್ತೀನಿ, ನಿನಗೆ ನಿನ್ನ ತಮ್ಮ ನೆನಪಾಗ್ತಿದ್ದಾನ, ಅವನು ಹೇಗಿದ್ದ ಅಂತ ನೆನಪಿದ್ಯಾ, ಅವನ ಜೊತೆ ಕಳೆದಂಥ ಬಾಲ್ಯದ ನೆನಪಿದ್ಯಾ, ಕ್ಷಣಗಳು ನಿಮಗೆ ನೆನಪಿದ್ಯಾ ಅಂತ ಹೇಳಿ ಇಲ್ಲಿ ಆಯಿಯವರು ಕೇಳ್ತಿದ್ರೆ ಇಲ್ಲಿ ಅರುಂಧತಿಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ತಾಯಿ ಆಗ ಈಗ ಈ ಮಾತನ್ನೆಲ್ಲ ಯಾಕೆ ಸುಮ್ಮನೆ ಮನೆಯವ್ರು ಮೊದಲೇ ಒಂದು ವಿಷಯಕ್ಕೆ ಟೆನ್ಷನ್ ಆಗಿರ್ತಾರೆ, ನೀವು ಬೇರೆ ಅದೆಲ್ಲ ಮಾತಾಡ್ತಿದ್ದೀರಾ, ಯಾಕೆ ಆ ವಿಷಯ ಬಗ್ಗೆ ಈಗ ಟೆನ್ಷನ್ ಕೊಡಬೇಡಿ, ನೀವು ಈ ವಿಷಯನೇ ಬಿಟ್ಬಿಡಿ, ಮರೆತು ಬಿಡಿ, ಆರಾಮಾಗಿ ಊಟ ಮಾಡ್ಕೊಂಡಿರಿ ನೀವು, ನಾನಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ಆಯಿಗೆ ಅರುಂಧತಿ ಅವ್ರು ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಬೇಕು ಅಂತಲೇ ಸಾಹಿತ್ಯ ಈಗ ರಕ್ತ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ, ಸಂಬಂಧಗಳು ಯಾರ್ಯಾರ ಜೊತೆ ಯಾರ್ಯಾರು ಬೆರ್ತಿರ್ತಾರೆ ಅಂತ ಹೇಳಿ ಬಯಲಾಗುತ್ತೆ ಅಂತ ಹೇಳಿ ಇಲ್ಲಿ ಬಯಸಿದ್ದ ಫೋಟೋಸ್ನೆಲ್ಲನೂ ಸಾಹಿತ್ಯ ಅವರು ಆಯಿ ಊಟ ಮಾಡ್ತಿದ್ರೆ ಅವ್ರ ಪಕ್ಕ ಉಲ್ಟಾ ಮಾಡಿ ದಬಾಕಿ ಇಲ್ಲಿ ಫೋಟೋಸ್ನ ಸಾಹಿತ್ಯ ಇಡ್ತಾರೆ. ಆಯಿ ಈ ಥರ ಫೋಟೋ ಹುಷಾರು ಆಯಿ, ಯಾಕಂದರೆ ಇದು ಪ್ರಸನ್ನ ಅಂಕಲ್ ಚೈಲ್ಡ್ಹುಡ್ ಫೋಟೋಸ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಹೇಳ್ತಿದ್ರೆ ಅರುಂಧತಿಗಂತೂ ಇದು ಯಾವ ಫೋಟೋಸ್ ಇವರ ಕೈಯಲ್ಲಿ ಹೇಗೆ ಸಿಕ್ತು, ಅಯ್ಯೋ ಇದೇನಾದರೂ ನನ್ನ ವಿಷಯ ಇವರಿಗೆಲ್ಲ ಗೊತ್ತಾಗ್ಬಿಡತ್ತಾ ಅಂತ ಹೇಳಿ ಇಲ್ಲಿ ಅರುಂಧತಿ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಮೊದಲೇ ಈಗ ತಾನೇ ಆಯಿ ತಮ್ಮ ಹಾಗೆ ಹೀಗೆ ಅಂತ ಹೇಳಿ ಮಾತಾಡಿದ್ರು, ಮಿಸ್ಸಾಗಿ ಏನಾದರೂ ಅವರು ನೋಡಿದ್ರೆ ನನ್ನ ಕತೆ ಮುಗೀತು ಅಂತ ಹೇಳಿ ಅರುಂಧತಿ ಟೆನ್ಷನ್ ಮಾಡ್ಕೊತಿದ್ರೆ, ಸರಿ ಆಯಿ ಈ ಫೋಟೋ ಇಲ್ಲೇ ಇರಲಿ, ಕರ್ಣ ಬಂದು ತಗೋತಾರೆ ಅಂತ ಹೇಳಿ ಹೇಳಿ ಇಲ್ಲಿ ಸಾಹಿತ್ಯ ಅವರು ಇಲ್ಲಿ ಕರ್ಣನ ತಂದೆಗೆ ಊಟ ಬಡಿಸೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಆದರೆ ಇಲ್ಲಿ ಆಯಿ ಮಾತ್ರ ತುಂಬ ಪ್ರಸನ್ನನ ಮೇಲೆ ಈಗ ಆಲ್ರೆಡಿ ಅವರಿಗೆ ಕೋಪ ಬಂದಿರೋದ್ರಿಂದ ಅವನ ಫೋಟೋಸ್ ನನ್ನ ಪಕ್ಕ ಯಾಕೆ ಇಟ್ಟಿದೀಯಾ, ನನಗೆ ಅವನ ಹೆಸರೇ ಕೇಳಿದ್ರೇ ಆಗ್ತಾಯಿಲ್ಲ, ಅವನ ಮುಖ ನೋಡಿದ್ರೇ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಈ ಫೋಟೋಸ್ನ ಡೈನಿಂಗ್ ಟೇಬಲಿಂದ ಕೆಳಗಡೆ ಎಸೆದೇ ಬಿಡ್ತಾರೆ. ಆಗ ಮನೆಯವರೆಲ್ರಿಗೂ ಕೂಡ ತುಂಬ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿ ವನಜ ಹಾಗೂ ಸಿಂಚು ಮಾತ್ರ ತುಂಬ ಬೇಜಾರಾಗ್ತಾ ಇರ್ತಾರೆ. ಈ ಫೋಟೋ ಉಲ್ಟಾ ದಬಾಕೊಳ್ಳುತ್ತೆ. ಆಗ ಇಲ್ಲಿ ಆಯಿ ಅರುಂಧತಿ ಅವರನ್ನು ಗುರುತಿಸ್ಕೊಂಡು ವಯಸ್ಸು ಪ್ರಸನ್ನ ಹೇಗಿದೋ ಅಂತ ಹೇಳಿ ಗೊತ್ತಾಗುತ್ತೆ. ಅಯ್ಯೋ ದೇವ್ರೇ ಪಾಂಡುರಂಗ, ಇದು ನನ್ನ ಮಕ್ಕಳು ಫೋಟೋಸೇ ಅಲ್ವಾ ಅಂತ ಹೇಳಿ ಈ ಕಡೆ ಆಯಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಈ ಥರ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಆಯಿ ಅವರು ತುಂಬ ಶಾಕ್ನಲ್ಲಿ ಆ ಫೋಟೋಸ್ನ ನೋಡ್ತಾ ಇರ್ತಾರೆ. ಇವಳು ನೋಡಿದ್ರೆ ಪ್ರಸನ್ನನ ಫೋಟೋ ಅಂತಿದ್ದಾಳಲ್ಲ ಅಂತ ಹೇಳಿ ಇಲ್ಲಿ ತುಂಬ ಟೆನ್ಷನಲ್ಲಿ ಆಯಿಗಂತೂ ತಲೆನೇ ಓಡಲ್ಲ, ತಲೆ ಸುತ್ತಿದಾಗ ಆಗ್ತಾ ಇರುತ್ತೆ. ಆಗ ಇಲ್ಲಿ ಸಾಹಿತ್ಯ ಅವರು ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಈ ಫೋಟೋ ತಗೊಂಡು, ಅಯ್ಯೋ ಆಯಿಗೆ ಫೋಟೋ ಬಗ್ಗೆ ಏನು ಗೊತ್ತು ಅನಿಸುತ್ತೆ, ಅದಕ್ಕೋಸ್ಕರ ಈ ಫೋಟೋ ನೋಡಿ ತುಂಬ ಹೆದರ್ಕೋತಾ ಇದ್ದಾರೆ, ಭಯ ಪಡ್ತಿದ್ದಾರೆ. ಆಯಿ ಏನಾಯಿತು ಆಯಿ, ಯಾಕೆ ಈ ಥರ ಆಡ್ತಾ ಇದ್ದೀರಾ, ಈ ಫೋಟೋದಲ್ಲಿ ಇರೋರು ನಿಮಗೇನಾದರೂ ಗೊತ್ತಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಫೋಟೋಸ್ನ ತೋರಿಸ್ಕೊಂಡು ಕೇಳ್ತಾ ಇರ್ತಾರೆ ಆಯಿನ. ಅಯ್ಯೋ ದೇವ್ರೇ, ಈಗ ನನ್ನ ಮಗ, ಈಗ ನನ್ನ ಕತೆ ಮುಗೀತು, ಈಗ ಆಯಿ ಎಲ್ಲ ಸತ್ಯನೂ ಹೇಳಿಬಿಟ್ರೆ ನನಗೆ ಈ ಮನೇಲಿ ಇರೋಕ್ಕಾಗಲ್ಲ, ನನ್ನನ್ನು ಮನೆ ಬಿಟ್ಟು ಕಳಿಸ್ತಾರೆ ಅಷ್ಟೇ, ಈಗ ಏನಪ್ಪ ಮಾಡಲಿ ಅಂತ ಹೇಳಿ ಇಲ್ಲಿ ಅರುಂಧತಿಯವರು ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಆಯಿ ಏನಾಯಿತು ಆಯಿ, ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ ಅಂತ ಹೇಳಿ ಇಲ್ಲಿ ಅರುಂಧತಿಯವರು ತುಂಬ ಎಲ್ಲರ ಗಮನ ಬೇರೆ ಕಡೆ ಹೋಗಬೇಕು ಅಂತ ಆಯಿ ಜಾಸ್ತಿ ಸ್ಪೆಕ್ಸ್ ತಗೋಬೇಡಿ, ಬನ್ನಿ ಬನ್ನಿ ರೆಸ್ಟ್ ಮಾಡಿ ಅಂತ ಹೇಳಿ, ರಿಸ್ಕ್ ತಗೋಬೇಡಿ ಅಂತ ಹೇಳಿ ರೆಸ್ಟ್ ಮಾಡಿ ಆಯಿ ಅಂತ ಹೇಳಿ ಕರ್ಕೊಂಡು ರೂಮ್ಗೆ, ಬೆಡ್ರೂಮ್ಗೆ ಕರ್ಕೊಂಡೋಗಿ ಮಲಗಿಸ್ತಾರೆ. ಅಷ್ಟೊತ್ತಿಗೆ ರೂಮ್ಗೆ ಕರ್ಣ ಅವ್ರು ಬರ್ತಾರೆ. ಇಲ್ಲಿ ಸಾಹಿತ್ಯ ಇರೋ ವಿಷಯನೆಲ್ಲ ಕರ್ಣಗೆ ಹೇಳ್ತಾರೆ. ನೋಡಿ ಕರ್ಣ, ಆಯಿ ಯಾಕೋ ತುಂಬ ಟೆನ್ಷನ್ ಆಗಿದ್ದಾರೆ ಪ್ರಸನ್ನ ಹಂಗ ಅಂತ ಹೇಳಿದಾಗ, ಪ್ರಸನ್ನ ಫೋಟೋಸ್ನ ನೋಡಿ ಅಂತ ಹೇಳಿದಾಗ, ಅಯ್ಯೋ ಆ ಫೋಟೋದಲ್ಲಿ ಏನಿತ್ತು, ಏನಾಗಿದೆ, ಏನೋ ಗೊತ್ತಾಗಿದೆಯಾ, ಒಂದು ಸತಿ ನಾನು ಹೋಗಿ ಕೇಳ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಾ ಇರ್ತಾರೆ. ಏನು ಹೇಳ್ತಿದ್ದೀರಾ ಸಾಹಿತ್ಯ, ಆಯಿ ತುಂಬ ಟೆನ್ಷನ್ ಆಗಿದ್ರಾ, ಇರಿ ಒಂದು ನಿಮಿಷ ಕೇಳ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಅವರೇ ಹೋಗಿ ಆಯಿ ಹತ್ರ ಮಾತಾಡ್ತಾರೆ. ಆಯಿ ಈಗ ನಾನು ಮಾತಾಡ್ಬೋದಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಿರ್ತಾರೆ. ಆಗ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಇದು ಪ್ರಸನ್ನ ಅಂಕಲ್ ಸಿಕ್ಕಿದ ಫೋಟೋಸ್, ಟ್ರಂಕಲ್ಲಿ ಸಿಕ್ಕಿದ ಫೋಟೋಸ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೀಲಿ ಕಣ್ಣುಗಳಿತ್ತು, ಈಗ ಪಕ್ಕ ಇರೋರು ಯಾರು ಅಂತ ಹೇಳಿ ನಿಮಗೇನಾದರೂ ಗೊತ್ತಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅವ್ರ ಬಗ್ಗೆ ನಿಮಗೇನಾದರೂ ಗೊತ್ತಾ ಅಂತ ಹೇಳಿ ಕರ್ಣ ಅವರು ಕೇಳ್ತಿದ್ರೆ ಈಗಂತೂ ತುಂಬ ಈಗ ಅರುಂಧತಿಗಂತೂ ತುಂಬ ಭಯ ಆಗ್ತಾ ಇರುತ್ತೆ. ಭಯದಲ್ಲಿ ಅರುಂಧತಿ ಮುಖನೇ ನೋಡ್ತಿರ್ತಾರೆ. ಸಾಹಿತ್ಯ ಅಂತೂ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅಯ್ಯೋ ಆಯಿ, ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಇಷ್ಟೊಂದು ಗಾಬರಿ ಆಗಬೇಡಿ ಆಯಿ, ಕೇಳ್ತಿರೋದು ನಿಮ್ಮ ಮಗ ಕರ್ಣನೇ ತಾನೇ, ಕರ್ಣನೇ ತಾನೇ, ನೀವ್ಯಾಕೆ ಆವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ಅತ್ತೆ ಮುಖನೇ ನೋಡ್ತಿದ್ದೀರಲ್ಲ ಆಯಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಕೇಳ್ತಿದ್ರೆ ಇಲ್ಲಿ ಅರುಂಧತಿಗಂತೂ ಟೆನ್ಷನ್ ಶುರು ಆಗಿರುತ್ತೆ. ಅಯ್ಯೋ ಹೋಗಿ ಹೋಗಿ ಈ ಸಾಹಿತ್ಯ ಮುಂದೆ ಸಿಗಾಕೋಬೇಕಾಗಿತ್ತಾ ಅಂತ ಹೇಳಿ ಅರುಂಧತಿ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಹಾಗೆ ಆಯಿಗೆ ಒಂದು ಲುಕ್ ಕೊಡ್ತಾರೆ, ಲುಕ್ ಕೊಡ್ತಾ ಇರ್ತಾರೆ ಇಲ್ಲಿ ಅರುಂಧತಿ. ಆಮೇಲೆ ಇಲ್ಲಿ ಸಾಹಿತ್ಯ ಕರ್ಣನ ಕೈಯಿಂದ ಆ ಫೋಟೋಸ್ನ ತಗೊಂಡು, ನೋಡಿ ಆಯಿ, ಇದು ಪ್ರಸನ್ನ ಅಂಕಲ್ ಫೋಟೋಸ್ ಅಲ್ವಾ, ಇವ್ರ ಪಕ್ಕ ಇರೋದು ಯಾರು ಅಂತ ಹೇಳಿ ಅಕ್ಕ ಅನ್ಸುತ್ತೆ, ಈ ಫೋಟೋದಲ್ಲಿ ಹುಡುಗಿ ಯಾರು ಅಂತ ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ ಅಂತ ಹೇಳಿ ಸಾಹಿತ್ಯ ಅವ್ರು ಕೇಳ್ತಿದ್ರೆ ಅದು ಅದು ಅಂತ ಹೇಳಿ ಆಯಿ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಹೇಳಿ ಆಯಿ, ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ ಅಂತ ಇಲ್ಲಿ ಮತ್ತೆ ಕರ್ಣ ಹಾಗೂ ಸಾಹಿತ್ಯ ಅವರು ಕೇಳ್ತಾ ಇರ್ತಾರೆ. ಅದು ಆ ಫೋಟೋದಲ್ಲಿ ಇರೋದು ಬೇರೆ ಯಾರೂ ಅಲ್ಲ, ಅವಳು ಅವಳು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕಡೆ ಆಯಿ ಕೈ ತೋರಿಸೇ ಬಿಡ್ತಾರೆ. ಹಾಗೆ ಕೈ ತೋರಿಸ್ತಾ ಇರಬೇಕಾದ್ರೆ ಇಲ್ಲಿ ಅರುಂಧತಿಗೆ ಟೆನ್ಷನ್ ಶುರು ಆಗುತ್ತೆ. ಎಲ್ಲ ಆಯಿ ಬಾಯಿ ಬಿಟ್ಬಿಡ್ತಾರೆ, ಏನೋ ಭಯಕ್ಕೆ ಇಲ್ಲಿ ಇಲ್ಲಿ ಬಂದು ಅಯ್ಯೋ ಯಾಕೆ ಇಷ್ಟೊಂದು ಆಯಿಗೆ ಎಲ್ರಿಗೂ ಸ್ಟ್ರೆಸ್ ಕೊಡ್ತಿದ್ದೀರಾ, ಅವರು ಏನೋ ಮಿಸ್ ಆಗಿ ಏನೋ ಅರ್ಥ ಮಾಡ್ಕೊಂಡಿರಬೇಕು, ಅವರು ಸ್ವಲ್ಪ ಇವಾಗ ತಾನೇ ಸುಧಾರಿಸ್ಕೋತಿದ್ದಾರೆ, ಯಾಕೆ ಅವರಿಗೆ ಈ ಥರ ಎಲ್ಲ ತೊಂದರೆ ಕೊಡ್ತಿದ್ದೀರಾ ಅಂತ ಹೇಳಿ ಅರುಂಧತಿ ಅವರು ಹೇಳ್ತಾ ಇರ್ತಾರೆ. ಹಾಗಲ್ಲಮ್ಮ, ಅದೇನೋ ಆಯಿ ಫೋಟೋನ ನೋಡಿಬಿಟ್ಟು ತಲೆ ಸುತ್ತು ಬಿದ್ದೋದ್ರಾ ಅಂತಲ್ಲ ಅಂತ ಹೇಳಿ ಇಲ್ಲಿ ಕರ್ಣ ಅವ್ರು ಹೇಳ್ತಿದ್ರೆ, ಅಲ್ಲ ಕರ್ಣ, ನಿಂಗಾದರೂ ಸ್ವಲ್ಪ ಬುದ್ಧಿ ಬೇಡವಾ, ಪ್ರಸನ್ನ ಯಾರು ಅಂತ ಹೇಳಿ ಆಯಿಗೆ ಗೊತ್ತು, ಯಾಕಂದರೆ ಮನಸ್ಸು ಪ್ರಸನ್ನ ಲವ್ ಮಾಡಿ ಮದುವೆ ಆಗಿದ್ದು, ಅವನ ಬಗ್ಗೆ ಆಯಿಗೆ ಏನು ಗೊತ್ತಿರುತ್ತೆ ಅಂತ ಹೇಳಿ ಎಲ್ಲರನ್ನೂ ಕೂಡ ಕಳಿಸ್ಬಿಡ್ತಾರೆ. ಅರುಂಧತಿ ಅಮ್ಮ ಆಯಿ ರಿವರ್ ರೆಸ್ಟ್ ಮಾಡಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಹೋದಾಗ ಇಲ್ಲಿ ಆಯಿ ಅರುಂಧತಿಗೆ ಕೇಳ್ತಾರೆ, ಅರುಂಧತಿ ಏನಿದು ನಿಜನಾ, ಅದು ಪ್ರಸನ್ನ ನಿನ್ನ ತಮ್ಮ ಅಂದರೆ ನನ್ನ ಮಗ ಅಂತ ಹೇಳಿ ಇಲ್ಲಿ ಆಯಿಯವರು ಕೇಳ್ತಿದ್ರೆ ಇಲ್ಲಿ ಅರುಂಧತಿ ಹೌದು ಅಂತ ಹೇಳಿ ಆಯಿಗೆ ಹೇಳ್ಬಿಡ್ತಾರೆ. ಆಯಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಶಾಕ್ ಆಗ್ಬಿಡುತ್ತೆ. ಹಾಗೆ ಏನು ಹೇಳ್ತಿದ್ಯಾ ಅರುಂಧತಿ ನೀನು, ಹಾಗಿದ್ರೆ ಅವನು ಚಿಕ್ಕ ವಯಸ್ಸಲ್ಲೇ ಸತ್ತೋದ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಲ್ಲ ಸುಳ್ಳ ಅಂತ ಹೇಳಿ ಇಲ್ಲಿ ಅರುಂಧತಿಯವ್ರು ಹೇಳ್ತಾರೆ. ಹೌದು ಆಯಿ, ಹೌದು ಆಯಿ, ನೀವು ಅಂದ್ಕೊಂಡಿದ್ದು ಸುಳ್ಳು, ಅವನು ನನ್ನ ತಮ್ಮ ಪ್ರಸನ್ನನೇ ಅಂದರೆ ನಿಮ್ಮ ಮಗನೇ ಅಂತ ಅರುಂಧತಿಯವರು ಇರೋ ಸತ್ಯ ಎಲ್ಲ ಹೇಳ್ತಾರೆ. ಇದನ್ನೆಲ್ಲ ಬಾಗಿಲಿಂದ ರೂಮಿಂದ ಆಚೆ ಸಾಹಿತ್ಯ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಎಷ್ಟು ದಿನ ಅಂತ ಹೇಳಿ ನಾಟಕ ಆಡ್ತೀರಾ ಅತ್ತೆ, ನಾಟಕ ಆಡಿ ಒಂದಲ್ಲ ಒಂದು ದಿನ ನೀವು ಸತ್ಯ ಬಯಲಾಗೇ ಆಗುತ್ತೆ, ಹಾಗೆ ನಾನು ನಿಮ್ಮ ಸತ್ಯನ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ಅನ್ಕೋತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ನಾಳೆ ಸಂಚಿಕೆ ಪ್ರೋಮೋ ಎಪಿಸೋಡ್ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.